ನಮಸ್ಕಾರ, ನಾನು ನಿಮ್ಮ Yogesh kannadiga. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಫೈನಲ್ ಫೈನಲ್ ನಿನ್ನೆ ಮ್ಯಾಚ್ ಅಂತೂ ಗೆದ್ಬಿಟ್ಟು ನಾವು 2025 IPL ಫೈನಲ್ಗೆ ಹೋಗಿದ್ವಿ. ನಮ್ಮ RCB ಅಭಿಮಾನಿ ಎಲ್ರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ತುಂಬ ಜೋಶ್ ಅಂತೂ ಬಂದಿದೆ, ಫೈನಲಲ್ಲಿ ನಾವು ಗೆಲ್ತೀವಿ ಅಂತ. ನಿನ್ನೆ ಮ್ಯಾಚ್ ಮಾತ್ರ ಅಬ್ಬಾ ಅಬ್ಬಾ ಅಬ್ಬಾ, ಸೂಪರಾಗಿತ್ತು ಮ್ಯಾಚ್ ಮಾತ್ರ. ಏನು ಬೌಲಿಂಗು ಸ್ಟಾರ್ಟಿಂಗಲ್ಲೇ, ಸೆಕೆಂಡ್ ಓವರಲ್ಲೇ ವಿಕೆಟು. ಪ್ರಿಯಮ್ ಸಾರಿಯಾ ಫಸ್ಟ್ ಕ್ಯಾಚ್ ಕೊಟ್ಬಿಟ್ಟು ಹೋಗ್ತಾರೆ. ಸೆಕೆಂಡ್ ಓವರಲ್ಲೇ ವಿಕೆಟ್ ಯಶ್ ದಯಾಲ್ಗೆ. ಪ್ರಿಯಮ್ ಸಾರಿಯಾ ಸಕ್ಕತ್ತಾಗಿ ಔಟ್ ಆಗ್ತಾರೆ, ಸಕ್ಕತ್ತಾಗಿ ಬಾಲ್ ಹಾಕ್ತಾರೆ. ಈ ಯಶ್ ದಯಾಲು ನೆನ್ನೆ ಸೂಪರ್ ಬೌಲಿಂಗ್ ಮಾಡಿದ್ರು. ಹಜಲ್ವುಡ್ ಅಂತ ಅಬ್ಬಾ, ಒಳ್ಳೆ ಕಮ್ಬ್ಯಾಕ್ ಮಾಡಿದ ಹಜಲ್ವುಡ್. ಏನು ಮೂರು ವಿಕೆಟು, ಸೂಪರಾಗಿ ಆಡಿದ್ರು, ಸಕ್ಕತ್ತಾಗಿ ಆಡಿದ್ರು ನಿನ್ನೆ. ಭುವನೇಶ್ವರ್ ಕುಮಾರ್ RCB bowling ಅಂತೂ ಅಲ್ಟಿಮೇಟ್ ಆಗಿತ್ತು ನಿನ್ನೆ. RCB bowling ಮಾತ್ರ ಮಸ್ತಾಗಿತ್ತು. ಫೈನಲಿಗೆ ಬಂದಿದ್ದೀವಿ. 2009ರಲ್ಲಿ ಫೈನಲ್ ಬಂದಿದ್ದು, 2011ರಲ್ಲಿ ಫೈನಲ್ ಬಂದಿದ್ದು, 2016ರಲ್ಲಿ ಫೈನಲ್ ಬಂದಿದ್ದು. ಈಗ 9 ವರ್ಷದ ನಂತರ 2025ರಲ್ಲಿ ನಾವು ಫೈನಲಲ್ಲಿದ್ದೀವಿ. ಇನ್ನೇನು 1ನೇ ತಾರೀಕು ಮ್ಯಾಚ್ನ ಗೆಲ್ಲಬೇಕು. ಗೆದ್ಬಿಟ್ರೆ ಎಲ್ಲರದು 18 ವರ್ಷದ ಕನಸು ನನಸಾಗೋಗುತ್ತೆ. ಇನ್ನೇನು ಸ್ವಲ್ಪ ಟೈಮೇ ಇದೆ, ಜಸ್ಟ್ 2 ಡೇಸ್. RCB ಗೆದ್ದೇ ಗೆಲ್ಲುತ್ತಾನೋ ಹುಮ್ಮಸ್ಸಲ್ಲಿ ಇಡೀ ಕರ್ನಾಟಕ ಫ್ಯಾನ್ಸ್, ಇಡೀ RCB fans, ಇಡೀ ಇಂಡಿಯಾದಲ್ಲಿರೋ ಫ್ಯಾನ್ಸ್ ಎಲ್ಲ ತುಂಬ ಖುಷಿಯಾಗಿದೆ. ನೋಡೋಣ ಫೈನಲಲ್ಲಿ. ನಿನ್ನೆ ಮ್ಯಾಚ್ ಬಗ್ಗೆ ಹೇಳಬೇಕಾದ್ರೆ ಬೌಲಿಂಗ್ ಅಂತೂ ಸಕ್ಕತ್ತಾಗಿತ್ತು. ಹಜಲ್ವುಡ್, ಭುವನೇಶ್ವರ್ ಕುಮಾರ್, ಯಶ್ ದಯಾಲ್, ಸುಕೇಶ್ ಶರ್ಮಾ, ಕೃಣಾಲ್ ಪಾಂಡ್ಯ ಎಲ್ಲರೂ ಚೆನ್ನಾಗಿ ಮಾಡಿದ್ರು ಬೌಲಿಂಗು. ಎಲ್ಲರೂ ಚೆನ್ನಾಗಿ ಮಾಡಿದ್ದಕ್ಕೆ ನಿನ್ನೆ ಬೇಗ 101ಕ್ಕೆ ಎಲ್ಲರನ್ನೂ ಆಲ್ಔಟ್ ಮಾಡಿ ಬ್ಯಾಟಿಂಗು ಚೆನ್ನಾಗಿತ್ತು. ಬ್ಯಾಟಿಂಗ್ ಕಮ್ಮಿ ರನ್ ಇದ್ರೂ ಬೇಗನೆ ಅಚೀವ್ ಮಾಡಿದ್ದು RCB ಎಲ್ರಿಗೂ ತುಂಬಾ ತುಂಬಾ ಖುಷಿ, ಸಿಕ್ಕಾಪಟ್ಟೆ ಜೋಶ್ ಬಂತು. ಇನ್ನು ಫೈನಲಲ್ಲಿ ಯಾರೇ ಬರಲಿ, RCB ಗೆಲ್ಲಿ ಅಂತ ಆಶಿಸ್ತಾ ಎಲ್ಲರೂ RCB ಅಭಿಮಾನಿಗಳು ಎಲ್ಲರೂ ಪ್ರೇ ಮಾಡ್ತಿದ್ದಾರೆ. 18 ವರ್ಷದಿಂದ ಹುಡುಗರು ಕಪ್ ಗೆಲ್ಲಕ್ಕಾಗದೇ ಇರೋದು ಈ ವರ್ಷದಲ್ಲಿ ಆಗುತ್ತಾ ಕ್ವಶನ್ ಮಾರ್ಕ್ ಇದೆ. ಕ್ವಶನ್ ಮಾರ್ಕ್ನ ರೈಟ್ ಮಾರ್ಕ್ ಮಾಡಿ ಈ ಸರಿ RCB cup ಗೆಲ್ಲುತ್ತೆ ಅಂತ ನಿಮ್ಮೆಲ್ರಿಗೂ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ RCBಗೆ ಇನ್ನೊಂದ್ಸಲಿ ಚೀರ್ ಅಪ್ ಮಾಡಿ. ಈ ಸಲ ಕಪ್ ನಮ್ಮದೇ.